Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಎಲೈ ಕಪಟಿಯೇ, ಮೊದಲು ನಿನ್ನ ಕಣ್ಣಿನಲ್ಲಿರುವ ದಿಮ್ಮಿಯನ್ನು ತೆಗೆದುಹಾಕು, ಆ ನಂತರ ನಿನ್ನ ಸಹೋದರನ ಕಣ್ಣಿನಿಂದ ಅಣುವನ್ನು ತೆಗೆಯಲು ನಿನ್ನ ಕಣ್ಣು ನಿಚ್ಚಳವಾಗಿ ಕಾಣಿಸುವುದು. ಪ್ರಿಯರೇ, ಇಂದಿನ ವಾಚನದಲ್ಲಿ ಯೇಸು ಕ್ರಿಸ್ತರು ನಮ್ಮೆಲ್ಲರಿಗೂ ವೈಯಕ್ತಿಕವಾಗಿ ನಾನು ಇತರರ ಬಗ್ಗೆ ತೀರ್ಪು ನೀಡುವ ಮೊದಲು ನಾನು ನನ್ನಲ್ಲಿರುವ ಕಪಟತನವನ್ನು ಗಮನಿಸಿ ತಿದ್ದಿ ಪರಿಶುದ್ಧರಾಗಿ ಬಾಳಲು ಕರೆ ನೀಡ್ತಾರೆ. ಪ್ರಿಯರೇ, ಕಾರಣ ದೇವರು ನಾನು ಅಬ್ರಹಾಮನ ದೇವರು, ಇಸಾಕನ ದೇವರು ಎಂದು ಕರೆದಂತೆ ನನ್ನ ನಿನ್ನ ದೇವರೆಂದು ಕರೆಯಲ್ಪಡಲು ಬಯಸುತ್ತಾರೆ. ದೇವರು ನಮ್ಮ ಅಂತರಂಗ ಶುದ್ಧಿ ಬಯಸ್ತಾರೆ. ಅನೇಕ ಬಾರಿ ನಾವು ಹೊರಗಡೆ ಲೋಕದ ಕಣ್ಣಿಗೆ ಶುದ್ಧರಾಗಿ ಕಂಡರೂ ಕೂಡ ಸುಣ್ಣ ಬಳಿದ ಸಮಾಧಿಗಳಂತೆ, ಒಳಗಡೆ ದುರ್ವಾಸನೆ ತುಂಬಿದ ಹೆಣಗಳಂತೆ, ಯಾರು ಬಯಸದ ಕೇಡಿನಿಂದ ಹೇಡಿನ ಹೇಡಿಗ ಹೇಡಿನಂತೆ ಅನೇಕ ದುರಿಚ್ಛೆಗಳಿಂದ ತುಂಬಿರುತ್ತೇವೆ. ಇವತ್ತು ನಾವು ಅವರು ಸರಿ ಇಲ್ಲ, ಇವರು ಸರಿ ಇಲ್ಲ ಎಂದು ಬೆರಳು ತೋರಿಸ್ತೇವೆ, ತೀರ್ಪು ಕೊಡ್ತೇವೆ, ಅವರು ಮಾಡಿದ ತಪ್ಪು ಕಾರ್ಯಗಳನ್ನು ಎತ್ತಿ ತೋರಿಸ್ತೇವೆ. ಪ್ರಿಯರೇ, ನಾವು ನೆನಪಿನಲ್ಲಿಡಬೇಕಾಗಿರೋದು, ನನ್ನ ಪಾಯಿಂಟರ್ ಫಿಂಗರ್ ಬೇರೆಯವರನ್ನು ತೋರಿಸಿದಾಗ ಉಳಿದ ಮೂರು ನಾಲ್ಕು ಬೆರಳುಗಳು ನನ್ನ ಕಡೆಗೆ, ಸೆಲ್ಫ್ ಕಡೆಗೆ ತೋರಿಸುತ್ತದೆ. ನಾನು ನನ್ನ ನನ್ನ ಒಂದು ದೃಷ್ಟಿಯಲ್ಲಿ, ನನ್ನ ಲೆಕ್ಕದಲ್ಲಿ ಸರಿ ಇದ್ದರೂ ನಾನು ದೇವರ ಮುಂದೆ ಸರಿ ಇದ್ದೇನಾ ಎಂಬ ಸತ್ಯವನ್ನು ನಾವು ಅರಿತುಕೊಳ್ಬೇಕು. ದೇವರ ವಾಕ್ಯ ಎಂಬ ಕನ್ನಡಿ ಮುಂದೆ ಇಟ್ಟಾಗ, ಪರಿಶೀಲಿಸಿ ನೋಡಿದಾಗ ನಮಗೆ ಅರಿವಾಗುತ್ತೆ, ನಾನೊಬ್ಬ ಮಹಾಪಾಪಿ, ನನ್ನಲ್ಲಿ ಎಷ್ಟೊಂದು ಕಪಟತನವಿದೆ ಎಂಬ ಸತ್ಯ ನಮಗೆ ತಿಳಿದುಕೊಳ್ಳಲು ಸಾಧ್ಯವಾಗುವುದು ದೇವರ ವಾಕ್ಯದ ಮುಖಾಂತರ. ಅದಕ್ಕಾಗಿಯೇ ನಾವು ದೇವರ ವಾಕ್ಯವನ್ನು ದಿನನಿತ್ಯಲೂ ಓದಬೇಕು. ಪ್ರಿಯರೇ, ಆದಾಮನ ಮೂದ ಮೂಲ ಪಾಪದಿಂದ ಇಡೀ ಮನುಷ್ಯಕುಲ ಪಾಪ ಮರಣದ ನಿಯಮಕ್ಕೆ ಒಳಗಾಯಿತು. ದೈವದತ್ತ ಮಹಿಮೆಯನ್ನು ನಾವೆಲ್ಲರೂ ಕಳೆದುಕೊಂಡೆವು. ಆದರೆ ನಮಗಿರುವ ಎಲ್ಲರಿಗೂ ಇರುವ ಒಂದು ಗುಡ್ ನ್ಯೂಸು, ದೇವರು ಪಾಪ ಪರಿಹಾರಕ್ಕಾಗಿ ತಮ್ಮ ಸ್ವಂತ ಪುತ್ರರಾದ ಯೇಸು ಕ್ರಿಸ್ತರನ್ನೇ ಪಾಪಾಧೀನವಾದ ನಮ್ಮ ಸ್ವಭಾವದಂಥ ಶರೀರ ಸ್ವಭಾವದಲ್ಲಿ ಕಳುಹಿಸಿ ಪಾಪಕ್ಕೆ ಮರಣದಂಡನೆ ವಿಧಿಸಿದರು. ಪ್ರಿಯರೇ, ನಾವು ಯೇಸು ಕ್ರಿಸ್ತರಲ್ಲಿ ವಿಶ್ವಾಸ ಇಡುವಾಗ ನಮ್ಮ ಬಾಳು ಪವಿತ್ರಾಧೀನ, ಆ ಪವಿತ್ರಾತ್ಮ ಭರಿತವಾಗುತ್ತೆ, ಪವಿತ್ರಾತ್ಮ ದೀನ ಬಾಳಾಗುತ್ತೆ. ಅಂದು ಮೆಸೊಪೊಟೇಮಿಯಾದಲ್ಲಿ ತನ್ನ ತಂದೆಯೊಂದಿಗೆ ವಿಗ್ರಹಗಳನ್ನು, ಮೂರ್ತಿಗಳನ್ನು ಮಾರುವ ಬಿಸ್ನೆಸ್ ಮಾಡುತ್ತಿದ್ದ ಅಬ್ರಹಾಮನಿಗೆ ದೇವರು ಕರೆ ಕೊಟ್ಟಾಗ ಆತ ತನ್ನ ಸ್ವಂತ ನಾಡನ್ನು, ಕುಟುಂಬ, ಬಂಧು ಬಳಗ ಎಲ್ಲವನ್ನು ಬಿಟ್ಟು ದೇವರು ತೋರಿಸಿದ ಆ ನಾಡಿಗೆ ಹೊರಟ. ಆತ ಪಾಪದಿಂದ ಮಾತ್ರವಲ್ಲ, ಎಲ್ಲರಿಂದಲೂ ಬೇರ್ಪಟ್ಟಲು ನಿರ್ ನಿರ್ನ ನಿರ್ಧಾರ ಮಾಡಿದ. ತನಗೆ ದೇವರ ಅವಶ್ಯಕತೆ ಇದೆ, ನಾನು ದೇವರನ್ನು ಮಾತ್ರ ಹಿಂಬಾಲಿಸುತ್ತೇನೆ, ಗಾಡ್ is my sufficiency ಎಂದೇ ನೈಜ ವಿಶ್ವಾಸದಿಂದ ನಿರೀಕ್ಷೆಯೊಂದಿಗೆ ದೇವರು ಮಾ ವಾಗ್ದಾನ ಮಾಡಿದ ಶ್ರೇಷ್ಠ ನಾಡನ್ನು ಬಯಸಿ ಅದನ್ನೇ ಎದುರು ನೋಡಿದ ಮತ್ತು ದೇವರ ಮಾತನ್ನು ಆತ ವಿಧೇಯನಾಗಿ ಅದನ್ನು ಸ್ವೀಕಾರ ಮಾಡಿದ. ಪ್ರಿಯರೇ, ನಮ್ಮಲ್ಲಿ ಇವತ್ತು ಪವಿತ್ರಾತ್ಮರಿದ್ದರೆ ಮಾತ್ರ ನಮಗೆ ದೇವರ ಮುಂದೆ ಪರಿಶುದ್ಧರಾಗಿ ಬದುಕಲು ಸಾಧ್ಯ. ಇತರರ ಕಣ್ಣಲ್ಲಿರುವ ಅಣು ತೆಗೆಯುವ ಮೊದಲು ನಮ್ಮ ಕಣ್ಣಲ್ಲಿರುವ, ನಮ್ಮ ಹೃದಯದಲ್ಲಿರುವ ಆ ಕಪಟತನವನ್ನು ಶುಭ ಸಂದೇಶದ ಮುಖಾಂತರ ಸರಿಪಡಿಸಿಕೊಳ್ಳೋಣ. ಆಮೇನ್. Praise the Lord.